ಕನ್ನಂಬಾಡಿ ಕಟ್ಟೆ ನೀರು ಮೇ ತಿಂಗಳಲ್ಲಿ ಭರ್ತಿಯಾಗಿದ್ರು ಕೂಡ ನಮ್ಮ ಜಿಲ್ಲಾಡಳಿತ ಮತ್ತೆ ನಮ್ಮ ಭಾಗದ ಶಾಸಕರು ಕಾವಲಿಯ ನೆಪದಲ್ಲಿ ಲೋಕಸಭಾ ಬ್ರಾಂಚ್ ಅಂದ್ರೆ ಮದ್ದೂರು ತಾಲೂಕಿನ ಲೋಕಸಭಾ ಬ್ರಾಂಚಲ್ಲಿ ಸುಮಾರು ಮುನ್ನೂರು ಮೂರು ಸಾವಿರ ಹೆಕ್ಟೇರ್ನಲ್ಲಿ ನೀರೇ ಬಿಟ್ಟಿಲ್ಲ. ಇವತ್ತು ಬೆಳೆ ಎಲ್ಲ ಒಣಗಿದೆ. ನಾವು ಮೊನ್ನೆ ಮುಖ್ಯಮಂತ್ರಿ ಬಂದಾಗ ಹದಿಮೂರನೇ ತಾರೀಕಿನಲ್ಲಿ ಏನು ಗಗನಚುಕ್ಕಿ ಭರಚುಕ್ಕಿನಾಗೆ ಮುಖ್ಯಮಂತ್ರಿಗಳು ಮೈಸೂರು ಭಾಗದಿಂದ ಮಳವಳ್ಳಿ ಮಾರ್ಗವಾಗಿ ಹೋಗ್ತಿದ್ದಂಥ ಸಂದರ್ಭದಲ್ಲಿ ಇದನ್ನ ಮನಗಂಡು ನಾವು ಒಂದು ಮನವಿಯನ್ನು ಕೊಡಬೇಕು ಅಂತೇಳಿ ಅವ್ರ ಹತ್ರ ನಾವು ರಸ್ತೆಯಲ್ಲಿ ಕೂತಿದ್ದೋ. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಮಳವಳ್ಳಿಗೆ ಬಂದ್ರು, ನಮ್ಮ ಅಹವಾಲನ್ನ ಕೇಳಿದ್ರು, ನಾವು ಕೂಡ ಮನವಿಯನ್ನು ಕೊಟ್ಟು ಅವರ ನಡುವೆ ನಾವು ಚರ್ಚೆ ಮಾಡ್ದೋ. ಈ ತರ ನಮ್ಗೆ ಈ ತರ ಲೋಕಸಭಾ ಬ್ರಾಂಚ್ನಲ್ಲಿ ನಮ್ಗೆ ಈ ಸಾರಿ ಇನ್ನೂ ನೀರೇ ಬಿಟ್ಟಿಲ್ಲ, ಕನ್ನಂಬಾಡಿ ಕಟ್ಟೆ ಭರ್ತಿಯಾಗಿದ್ರು ಕೂಡ ನೀರು ಬಂದಿಲ್ಲ. ಕಾವೇರಿ ನೀರು ನಿಗಮದ ಅಧಿಕಾರಿಗಳಾಗಿರ್ಬೋದು, ಜಿಲ್ಲಾ ಆಡಳಿತ ಆಗಿರ್ಬೋದು, ನಮ್ಮ ರೈತರ ಪಾಲಿಗಿಲ್ಲ ಅಂತ ಸಂದರ್ಭದಲ್ಲಿ ಹೇಳಿದಾಗ ಅವರು ನಮ್ಮನ್ನ ನಮ್ಮನ್ನ ಅಹವಾಲನ್ನ ಗಮನಿಸಿ ತಕ್ಷಣ ಅಲ್ಲಿನೇ ನೋಡ್ರಿ, ಏನು ಕಾವಲಿ ರಿಪೇರಿ ಮಾಡ್ತಾ ಇದ್ರು ಅದನ್ನ ನಿಲ್ಲಿಸಿ ರೈತರಿಗೆ ನೀರನ್ನ ಕೊಡ್ಬೇಕು ಅಂತೇಳಿ ಅಲ್ಲೇ ಆದೇಶ ಮಾಡಿದ್ರು ಡಿ ಸಿ ಅವ್ರಿಗೆ. ಇವತ್ತು ಅದನ್ನ ನಾವು ಪರಿಶೀಲನೆ ಮಾಡ್ಬೇಕು ಅಂತ ನಮ್ಮ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಎಲ್ಲ ರೈತ ಸಂಘದ ಮುಖಂಡರು ಇವತ್ತು ಮಂಡ್ಯಕ್ಕೆ ಬಂದು ನಾವು ನೀರಾವರಿ ನಿಗಮದ ಕಚೇರಿಗೆ ಬಂದಂತ ಸಂದರ್ಭದಲ್ಲಿ ಇವತ್ತು ಇಂಜಿನಿಯರ್ ಡೇ ನಡೀತಾ ಇದೆ. ಆ ಸಂದರ್ಭದಲ್ಲಿ ಎಸ್ ಸಿ ಅವ್ರನ್ನ ಮೀಟ್ ಮಾಡ್ದೋ. ಎಸ್ ಸಿ ಅವರು ಇವತ್ತು ನಮಗೆ ಒಂದು ಆ ಒಂದು ಸಂದೇಶನ ಕೊಟ್ಟಿದ್ದಾರೆ. ಏನಪ್ಪಾ ಅಂತ ಹೇಳಿದ್ರೆ, ನಮಗೆ ಗೈಡ್ಲೈನ್ಸ್ ಇದೆ, ನೀರ್ ಬಿಡ್ಬೇಕು ಅಂತ ಗೈಡ್ಲೈನ್ಸ್ ಇದೆ. ಆ ರೀತಿಯಲ್ಲಿ ಇವತ್ತು ಸಾಯಂಕಾಲ ನಾವು ಅವ್ರ ಜೊತೆ ಡಿಸ್ಕಸ್ ಮಾಡಿ ನಾವು ಇವತ್ತು ಸಾಯಂಕಾಲ ನಿಮ್ಗೆ ಫೋನ್ ಮಾಡಿ ಬೆಳಿಗ್ಗೆ ನಿಮ್ಗೆ ನೀರನ್ನ ಹರಿಸ್ತೀವಿ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ನಮ್ಗೆ ಬೆಳಿಗ್ಗೆ ನೀರು ಬಂದ್ರೆ ನಮ್ಗೆ ಅವ್ರಿಗೆ ಬಹಳ ಧನ್ಯವಾದವನ್ನ ಅರ್ಪಿಸಕ್ಕೆ ನಾವು ಬಹಳ ರೈತರು ಮುಂದಾಗಿದ್ದೀವಿ. ಈಗ ತಕ್ಷಣ ನಮ್ಗೆ ಕಾಲಲ್ಲಿ ನೀರು ಕೊಡ್ಬೇಕು ಅಂತ ಅವರಲ್ಲಿ ಮನವಿ ಮಾಡ್ತಾ ಇದೀವಿ, ಒತ್ತಾಯ ಮಾಡ್ತಾ ಇದೀವಿ.
ಅವರವರ ಒಂದೇ ಮಾತಾಡಿ.
ರೈತ ಬಂಧುಗಳೇ, ಏನು ಕೆ ಎಂ ದೊಡ್ಡಿ ಭಾಗದ ಲೋಕಸಭಾ ವಿಭಾಗದಲ್ಲಿ ಕಾಲೋನಿಯಲ್ಲಿ ನೀರನ್ನ ಹರಿಸಿರಲಿಲ್ಲ. ನಾವು ದೊಡ್ಡಿನಲ್ಲಿ ರಸ್ತೆ ತಡೆ ಚಳವಳಿ ಮಾಡಿ ಎಲ್ಲ ಅಧಿಕಾರಿಗಳು, ಎಮ್ ಎಲ್ ಎಗಳು ಗಮನಕ್ಕೆ ತಂದಿದ್ವಿ. ಆದರೂ ನೀರು ಹರಿಸೋದಕ್ಕೆ ಹಿಂದೂ ಮುಂದೆ ನೋಡ್ತಾ ಇದ್ರು. ಮೊನ್ನೆ ಜಲಪಾತೋತ್ಸವಕ್ಕೆ ಗಗನಚುಕ್ಕಿ ಏನು ಮುಖ್ಯಮಂತ್ರಿಯವರು ಬರ್ತಾ ಇದ್ರು, ಮಳವಳ್ಳಿನಲ್ಲಿ ಅವ್ರನ್ನ ನಿಲ್ಲಿಸಿ ನಾವು ಮಾತಾಡಿದ್ವಿ.
ನಮಗೆ ನೀರಿಲ್ಲ, ರೈತರು ಏನ್ ಮಾಡೋದು, ಕನ್ನಂಬಾಡಿ ಕಟ್ಟೆಯಲ್ಲಿ ನೀರು ತುಂಬಿದೆ, ನೀವು ಜಲಪಾತೋತ್ಸವ ಮಾಡ್ತಾ ಇದ್ದೀರಿ ಅಂತ ಹೇಳಿದ ಹೊತ್ತಿಗೆ ಅವರು ಡಿ ಸಿ ಅವ್ರ ಜೊತೆ ಮಾತಾಡಿ ಏನೇ ಕೆಲಸ ನಡೀತಾ ಇದ್ರು ನಿಲ್ಲಿಸ್ಬಿಟ್ಟು ಆ ನಾಲಾ ಭಾಗಕ್ಕೆ ನೀರು ಹರಿಸ್ಬೇಕು ಅಂತ ಹೇಳಿದ್ರು. ನಾವು ನಿನ್ನೆವರೆಗೂ ಕಾರ್ಯಕ್ರಮ ಇದ್ದದ್ರಿಂದ ಇವತ್ತು ಆ ಅಧಿಕಾರಿಗಳ ಹತ್ರ ಬಂದು ಮಾತಾಡಿದ್ವಿ. ಅಧಿಕಾರಿಗಳಿದ್ರು ಅಲ್ಲಿದ್ರು ಏನು ಏನು ಸಲಕರಣೆಗಳಿತ್ತು ರಿಪೇರಿ ಮಾಡ್ತಾ ಇದ್ರು, ಅದನ್ನೆಲ್ಲ ಮೇಲೆ ತೆಗೆಸಿ ಇವತ್ತು ಸಾಯಂಕಾಲ ನೀರನ್ನ ಬಿಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಬಿಡದೆ ಹೋದ್ರೆ, ಮುಖ್ಯಮಂತ್ರಿಗಳ ಆದೇಶ ಇವರು ಉಲ್ಲಂಘನೆ ಮಾಡಿದ್ರೆ ನಾವು ನಾಳೆ ಈ ಆಫೀಸ್ಗೆ ಏನು ಇಲ್ಲಿ ನೀರಾವರಿ ಆಫೀಸ್ ಹತ್ರ ಇರ್ತೀವಿ, ಈ ಆಫೀಸ್ಗೆ ಬೀಗ ಹಾಕಿ ಅಧಿಕಾರಿಗಳನ್ನ ನೀವು ನೀರು ಬಿಡೋವರೆಗೂ ಒಳಗಡೆ ಬರಬಾರ್ದು ಅಂತ ಹೇಳೋ ಮಾತನ್ನ ಈ ಈಗ ಅವ್ರಿಗೆ ಹೇಳ್ತಾ ಇದೀವಿ ನಾವು. ಅವರು ಸಾಯಂಕಾಲ ನೀರು ಬಿಡ್ತೀವಿ ಅಂತ ಹೇಳಿದ್ದಾರೆ. ಬೈ ಚಾನ್ಸ್ ಯಾರು ಎಮ್ ಎಲ್ ಎ ಯಾರೇ ಇರಲಿ ಅವ್ರಿಗೆ ಏನಾದ್ರು ಕಟ್ಟಪ್ಪಣೆ ಮಾಡಿದ್ರೆ, ಇವರು ಮುಖ್ಯಮಂತ್ರಿಯವರ ಮಾತನ್ನ ಉಲ್ಲಂಘನೆ ಮಾಡಿದ್ರೆ ನಾವು ಬೀಗ ಹಾಕಿ ಅವ್ರನ್ನ ಹೊರಗಡೆ ನಿಲ್ಲಿಸ್ತೀವಿ ಅಂತ ಹೇಳಕ್ಕೆ ನಾವು ಅವರು ಏನು ಅಧಿಕಾರಿಗಳು ಏನು ಮಾತಾಡ್ಕೊಂಡು ಇವತ್ತು ಸಾಯಂಕಾಲದೊಳಗೆ ನೀರು ಬಿಡ್ತೀವಿ ಅಂತ ಹೇಳಿದ್ದಾರೆ. ಬಿಡದೇ ಇದ್ದಂಥ ಕಾಲಕ್ಕೆ ನಾವು ಏನ್ ಮಾಡ್ಬೇಕು, ನಮ್ಮ ಕಾರ್ಯಕ್ರಮ ಹೊಸದಾಗಿ ರೂಪಿಸ್ತೀವಿ.
ಒಂದೇ ನಿಮಿಷ, ಒಂದೇ ನಿಮಿಷ ಸಾಕು, ಏನಿಲ್ಲ.
ಚೆನ್ನಾಗಿ ಕಾಣಲ್ಲ, ಲಕ್ಷಣ ಕಂಡು.
ಎಲ್ಲ ವಿಚಾರಗಳನ್ನು ನಮ್ಮ ಹಿರಿಯ ಅಧ್ಯಕ್ಷರು ಹೇಳಿದ್ದಾರೆ. ಏನು ಈ ಕಾಮಗಾರಿ ವಿಚಾರದಲ್ಲಿ ಈ ನಾಲಾ ಕಾಮಗಾರಿಗಳನ್ನ ಬೇಸಿಗೆ ಸಂದರ್ಭದಲ್ಲಿ ಮಾಡ್ತಾರೆ ಹೊರತು ಈ ಮಳೆಗಾಲ ಮಾನ್ಸೂನ್ ಟೈಮ್ನಲ್ಲಿ ಮುಂಗಾರಿನಲ್ಲಿ ಎಲ್ಲ ಫಸಲು ಬೆಳೆಯೋ ಸಂದರ್ಭದಲ್ಲಿ ಇವರು ಕಾಮಗಾರಿ ಕೈಗೆತ್ತ ಕೈಗೆತ್ತಿಕೊಂಡಿರ್ತಕ್ಕಂಥದ್ದು ಇದು ಬಹಳ ರೈತರಿಗೆಲ್ಲ ಆಗ್ತಾ ಇರ್ತಕ್ಕಂಥ, ಆ ಭಾಗದ ರೈತರಿಗೆ ಆಗ್ತಾ ಇರ್ತಕ್ಕಂಥ ನಷ್ಟ ಮತ್ತು ಆ ನಷ್ಟದ ವ್ಯವಸ್ಥೆಯಲ್ಲಿ ಸರ್ಕಾರ ಇದನ್ನ ಭರಿಸ್ಕೊಡ್ಬೇಕು. ಜಿಲ್ಲಾಡಳಿತ ಇರ್ಬೋದು ಅಥವಾ ಸರ್ಕಾರ ಇರ್ಬೋದು, ಆ ಕ್ಷೇತ್ರದ ಶಾಸಕರೇ ಇರ್ಬೋದು. ಇಂತಹ ಸಂದರ್ಭದಲ್ಲಿ ಫಸಲು ಉಡೋ ಸಂದರ್ಭದಲ್ಲಿ ಆ ಒಂದು ಕಾಮಗಾರಿ ಕೆಲಸ ಕೈಗೆ ತಗೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಈಗ ಮೂರರಿಂದ ನಾಲ್ಕು ಸಾವಿರ ಎಕರೆ ಅಲ್ಲಿ ಬರಡಾಗಿದೆ, ಬೆಳೆ ನಷ್ಟ ಆಗಿದೆ. ಆ ರೈತರ ಗೋಳನ್ನ ಕೇಳೋರು ಯಾರು? ಆ ರೈತರ ಬದುಕಿಗೆ ಆಸರೆ ಆಗಿರ್ತಕ್ಕಂಥ ಬೇಸಾಯನೇ ನಿಲ್ಸಿರ್ತಕ್ಕಂಥ ಈ ಒಂದು ನೀರಾವರಿ ಇಲಾಖೆ ಮತ್ತು ಆ ಕ್ಷೇತ್ರದ ಶಾಸಕರಿಗೆ ಎಚ್ಚರಿಸ್ತಾ ಇದ್ದೀವಿ ಜಿಲ್ಲಾ ರೈತ ಸಂಘದ ಪರವಾಗಿ. ಇನ್ನು ಮುಂದೆ ಈ ತರದ ಕಾಮಗಾರಿ ನೆಪದಲ್ಲಿ ವ್ಯವಸ್ಥೆನ ಈ ತರದ ರೈತರಿಗೆ ತೊಂದರೆ ಆಗುವಂತ ಇದನ್ನ ರೂಪಿಸಬಾರದು. ಕೂಡ್ಲೆ ತತ್ಕ್ಷಣ ನೀರನ್ನ ಈಗ ಬಿಡ್ತೀನಿ ಅಂತ ಹೇಳಿದ್ದಾರೆ, ಅದನ್ನ ಬಿಡ್ಲೇಬೇಕು. ನೀರನ್ನ ಬಿಡ್ಲಿಲ್ಲ ಅಂತಂದ್ರೆ ನಾಳೆ ಅಂತಲೇ ನಾವು ಈ ಇಲಾಖೆ ಮುಂದೆನೆ ಧರಣಿ ಕೂರ್ತೀವಿ ಅಂತೇಳಿ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಸ್ತಾ ಇದ್ದೀವಿ.
ಅಣ್ಣ ಹಿಡ್ಕಣ,
ತಿಂತ ತಿಂತ ಮತ್ತೆ
ಅಣ್ಣ ಹಿಡ್ಕಂಡೆ ಮಾತಾಡ್ದ ಬಿಡಿ.
ಉಲ್ಟಾಯ್ತು ಉಲ್ಟಾಯ್ತು
ಹಿಂಗೆ ಸರ್.
ಹಾ, ಏನು ಕರ್ನಾಟಕ ರಾಜ್ಯ ರೈತ ಸಂಘ ನಾವು ಮತ್ತು ಹಸಿರು ಸೇನೆ ವತಿಯಿಂದ ನಾವು ಏನು ಇವತ್ತು ಲೋಕಸಭಾ ಭಾಗಕ್ಕೆ ನೀರು ತಲುಪ್ತಾ ಇರಲಿಲ್ಲ. ಹೆಚ್ಚು ಕಡಿಮೆ ಮೂರರಿಂದ ನಾಲ್ಕು ಸಾವಿರ ಎಕರೆ ಪ್ರದೇಶ ಒಣ ಪ್ರದೇಶ ಆಗಿತ್ತು. ಕಾರಣ ಅಂದ್ರೆ ಮಳೆ ಹುಯ್ತಾ ಇದ್ರು, ಕೆ ಆರ್ ಎಸ್ ತುಂಬಿದ್ರು, ಕೆ ಆರ್ ಎಸ್ ಭರ್ತಿ ಆಗಿದ್ರು ನೀರ್ ಬಿಡಕ್ಕಾಗದಂತ ವಿಚಾರಗಳು ಏನಂದ್ರೆ ಅಲ್ಲಿ ಕಾಮಗಾರಿ ಕೆಲಸ ನಡೀತಾವೆ ಅನ್ನುವ ಒಂದು ಉದ್ದೇಶ ಇಟ್ಕೊಂಡು ಅಲ್ಲಿ ಸ್ಥಳೀಯ ಎಂ ಎಲ್ ಎನು ಕೂಡ ಆ ಕಾಮಗಾರಿಯರ ಜೊತೆ ಕೈ ಜೋಡಿಸ್ದಂಗೆ ಅಲ್ಲಿ ಸ್ಥಳೀಯ ರೈತರ ಭಾವನೆಗಳು ಅಂದ್ರೆ ಏನು, ಅವ್ರ ಬದುಕಿನ ಬಗ್ಗೆ ಆಟ ಆಡುವಂತ ಆಟದಲ್ಲಿ ಇದ್ರು. ನಿಜವಾಗ್ಲೂ ಇವತ್ತು ಮೊನ್ನೆ ಏನು ಮುಖ್ಯಮಂತ್ರಿಯವರು ಜಲಪಾತೋತ್ಸವಕ್ಕೆ ಹೋಯ್ತಾರಲ್ಲ, ಅಂದು ನಾವೇನ್ ಮಾಡ್ದೋ, ಎಲ್ಲಾ ರೈತ ಸಂಘಟನೆಯವರು ಮಳವಳ್ಳಿಲಿ ಹೋಗಿ ರಸ್ತೆ ತಡೆ ಕಾರ್ಯಕ್ರಮ ಮಾಡ್ಬೇಕು ಅಂತ ಒಂದು ಎಚ್ಚರಿಕೆ ಕೊಟ್ಟು, ಆಗ ಮುಖ್ಯಮಂತ್ರಿಯವರು ನಮ್ಮ ಬಳಿ ಬಂದು ಏನು ನಾಳೆಯಿಂದ ಕೆಲಸ ನಿಲ್ಸಿ ಆ, ತಕ್ಷಣ ಆ ಕಾಲುವೆಯಲ್ಲಿ ನೀರ್ ಬಿಡುವಂತ ವ್ಯವಸ್ಥೆ ಮಾಡ್ಬೇಕು ಅಂತ ಆದೇಶ ಮಾಡಿದ್ರು. ಆ ಆದೇಶ ಪ್ರಕಾರ ಡಿ ಸಿ ಅವ್ರಿಗೂ ಹೇಳಿದ್ರೆ, ಡಿ ಸಿ ಅವರು ಇಲ್ಲಿ ಸ್ಥಳೀಯ ಇಂಜಿನಿಯರ್ಗೆ ಹೇಳಿ ಇಂದು ಇವತ್ತು ಸಂಜೆಯಿಂದ ನೀರು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿಕೆ ಕೊಟ್ಟವ್ರೆ. ಇದು ನಿಜವಾಗ್ಲೂ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯಿಂದ ನಮ್ಮ ಹೋರಾಟಕ್ಕೆ ತಂದಂತ ಜಯ ಅಂತ ನಾವು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀವಿ. ಯಾವುದೇ ಸರ್ಕಾರ ಆಗಿರ್ಬೋದು, ಯಾವುದೇ ಇದಾಗಿರ್ಬೋದು, ನಮ್ಮ ರೈತ ಸಂಘ ಒಂದು ಗಟ್ಟಿಯಾದ ನಿರ್ಣಯ ತಗೊಂಡು ಹೋರಾಟಕ್ಕೆ ನಿಂತ್ಕೊಂಡ್ರೆ ಆ ಗಟ್ಟಿಯಾದ ನಿರ್ಣಯ ಹೋರಾಟ ಯಶಸ್ವಿ ಆಗುವವರೆಗೂ ಬಿಡುವುದಿಲ್ಲ ಅನ್ನೋದು ಇದು ಖಡಕ್ ಎಚ್ಚರ. ಜೊತೆಗೆ ಈ ರೀತಿ ನಾವು ಯಾವಾಗ್ಲೂ ಹೋರಾಟದಲ್ಲಿ ನಮ್ದೇ ಆದ ಒಂದು ಪ್ರಭಾವವನ್ನ ಬೀರಿ ಸರ್ಕಾರವನ್ನು ಎಚ್ಚರಗೊಳಿಸೋದ್ರಲ್ಲಿ ಮುಂದಾಗಿರ್ತೀವಿ ಅಂತ ಹೇಳ್ತಾ ಹೇಳಕ್ ಇಷ್ಟಪಡ್ತೀನಿ. ಅಣ್ಣ ಪ್ರಕಾಶ್ ಅಣ್ಣ.
ಏನು ಕಳೆದ ಜುಲೈನಲ್ಲಿ ಬಹುತೇಕ ವಿ ಸಿ ಚಾನಲ್ ವಿಭಾಗದಲ್ಲಿ ಈ ಕಾವೇರಿ ಅಚ್ಚುಕಟ್ಟು ಪ್ರದೇಶಕ್ಕೆ ನೀರು ಬಿಟ್ಟರು. ಆ ನೀರು ನಂಬಿಕೊಂಡು ಎಲ್ಲ ಈ ಭಾಗದ ರೈತರು ಒಟ್ಟು ಕೂಡ ಹಾಕಿದ್ರು, ಭತ್ತ ಸಸಿ ಮಾಡಿ ಹಾಕಿದ್ರು. ಏಕಾಏಕಿ ಯಾವುದೇ ಒಂದು ಪ್ರಿಕಾಷನರಿ ಒಂದು ಇನ್ಸ್ಟ್ರಕ್ಷನ್ ಕೊಡದೇ ರೈತರಿಗೆ ನೀರನ್ನ ಹೋಲ್ಡ್ ಮಾಡುವಂತ ವಿಚಾರ ಲೋಕಸಭಾ ಬ್ರಾಂಚಲ್ಲಿ ಬಂತು. ಸುಮಾರು ಮೂರ್ ಸಾವಿರದ ಎಂಟುನೂರು ಅಚ್ಚುಕಟ್ಟು ಪ್ರದೇಶದ ವ್ಯಾಪ್ತಿ ರೈತರು, ಇಪ್ಪತ್ತೇಳು ಹಳ್ಳಿ ಪ್ರದೇಶದ ಕೆ ಎಂ ದೊಡ್ಡಿ ಮತ್ತೆ ಆ ಕಡೆ ಯಡವನಹಳ್ಳಿ, ಸಬ್ನಹಳ್ಳಿ ಆ ಬ್ರಾಂಚು. ಹಾಗಾಗಿ ಇದಕ್ಕೆ ರೈತರು ಸ್ಪಂದನೆ ಮಾಡಿ ಏನಾದ್ರು ಮಾಡಿ ನೀರು ಬಿಡಲೇಬೇಕು ಅಂತ ಹೇಳಿ ಅನೇಕ ಹೋರಾಟ ಮಾಡ್ತಾ ಬಂದರು. ರಸ್ತೆ ರೊಕ್ಕ ಆಯಿತು, ಮತ್ತೆ ಉಸ್ತುವಾರಿ ಮಂತ್ರಿಗೆ ಒಂದು ಚಳವಳಿ ಮಾಡಿ ಬಿಸಿ ಮುಟ್ಟಿಸಿದ್ರು. ಇಷ್ಟೆಲ್ಲ ಆದ್ರೂ ಕೂಡ ಯಾವುದಕ್ಕೂ ಜಿಲ್ಲಾಡಳಿತ ಬಗ್ಲಿಲ್ಲ. ಕೊನೆಗೆ ಏನ್ ಮಾಡಿದ್ರು, ಮೊನ್ನೆ ಗಗನಚುಕ್ಕಿ ಜಲಪಾತೋತ್ಸವಕ್ಕೆ ಮುಖ್ಯಮಂತ್ರಿ ಬರುವ ಇದನ್ನ ನಾವೆಲ್ಲ ರೈತ ಮುಖಂಡರು ಒಂದು ಅರವತ್ತರಿಂದ ಎಪ್ಪತ್ತು ಜನ ರೈತ ಮುಖಂಡರು ಪ್ರಮುಖರು ಮಳವಳ್ಳಿ ಭಾಗದಲ್ಲಿ ಅವ್ರನ್ನ ಕಾಯ್ದು ಈ ಮನವಿನ ಕೊಡ್ಲೇಬೇಕು ಅಂತೇಳಿ ಮುಖ್ಯಮಂತ್ರಿ ಕಾದ್ವಿ. ಅದ್ರ ಪ್ರಕಾರ ಮುಖ್ಯಮಂತ್ರಿ ಕೂಡ ಅಲ್ಲಿ ನಮಗೆ ರೈತರ ಹೋರಾಟಗಾರರಿಗೆ ಸ್ಪಂದಿಸಿದ್ರು. ಸ್ಪಂದಿಸಿ ಆ ಸ್ಥಳದಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗೆ ಒಂದು ಡೈರೆಕ್ಷನ್ ಕೊಟ್ಟರು. ಏನು ಕಾಮಗಾರಿ ನಡೀತಾ ಇದೆಯಲ್ಲ ಅದನ್ನ ಹೋಲ್ಡ್ ಮಾಡಿ, ಈ ಅರ್ಜೆಂಟಾಗಿ ನೀರು ಬಿಡಿ, ಈಗಾಗಲೇ ಸಸಿ ಮಡಿ ಒಣಗವೆ ಭತ್ತ ಅಂತ ಎಲ್ಲ ರೈತರು ಹೇಳ್ತಾವ್ರೆ. ಸ್ಟಾಂಡಿಂಗ್ ಕ್ರಾಪ್ ಕಬ್ಬು, ರೇಷ್ಮೆ, ತೆಂಗು ಎಲ್ಲ ಆಲ್ರೆಡಿ ಒಣಗ್ತಾ ಇದೆ. ಈ ಸತಿ ಮಳೆ ಪ್ರಮಾಣ ಕೂಡ ಕೇವಲ ಹದಿನೆಂಟು ಪರ್ಸೆಂಟ್ ಆವರೇಜ್ ಲೆಕ್ಕ ಕಂಡಾಗ ಸ್ಟೇಟ್ನಲ್ಲಿ ಮಂಡ್ಯ ಜಿಲ್ಲೆಗೆ ಬರೀ ಹದಿನೆಂಟು ಪರ್ಸೆಂಟ್ ಮಳೆ ಅಂತ ಕೂಡ ರಿಪೋರ್ಟ್ ಕೊಡೋದು, ವೆದರ್ ರಿಪೋರ್ಟು. ಹಾಗಾಗಿ ನೀವು ನೀರು ಬಿಡಿ ಅನ್ನೋ ಒಂದು ಸೂಚನೆ ಡಿ ಸಿ ಅವರು ಹೇಳಿದ್ರು. ಡಿ ಸಿ ಅವರು ಇಮ್ಮಿಡಿಯೇಟ್ ಆಗಿ ಆಕ್ಷನ್ ತಗೊಂಡು ನಮ್ಮ ಏನು superintendent engineer Raghuraman, executive engineer Nanjundegowda ಇವ್ರಿಗೆ ಆತ್ರು ಮುಖಾಂತರ ಹೇಳಿದ್ರು. ನಾವು ಇವತ್ತೆಲ್ಲ ಏನ್ ಮಾಡಿದ್ರು, ಆ ಮುಂದೆ ಪ್ರೋಸೆಸ್ ಏನಾಯ್ತು ಅಂತೇಳಿ ನಾವೆಲ್ಲ ಒಂದು ಪ್ರಮುಖರು ಇವತ್ತು ಆ ಮುಂದಿನ ವಾರದ ಭಾಗ ಅಂತೇಳಿ ನಾವು ನೀರಾವರಿ ನಿಗಮಕ್ಕೆ, ಕಾವೇರಿ ನೀರಾವರಿ ನಿಗಮ ಕಚೇರಿಗೆ ಬಂದಾಗ ಇವತ್ತು ಕಾಕತಾಳಿ ಅಂತೇಳಿ ವಿಶ್ವೇಶ್ವರಯ್ಯನವರ ಜನ್ಮದಿನಾಚರಣೆ ಏನಂದ್ರೆ ಇಂಜಿನಿಯರ್ಸ್ ಡೇ ಅಂತೇಳಿ ಅವರು ಇದನ್ನು ಕೂಡ ಆಚರಣೆ ಮಾಡ್ತಿದ್ದಾರೆ. ಹಾಗಾಗಿ ಇವತ್ತು ಎಲ್ಲ ಕೂಡ ಒಂದೇ ಕಡೆ ಎಲ್ಲ ಗ್ಯಾದರಿಂಗ್ ಆಗಿದ್ರು, ಎಲ್ಲ ಸಿಕ್ಕಿದ್ರು, ನಮಗೆ ತುಂಬಾ ಅಶೂರೆನ್ಸ್ ಕೊಟ್ಟರು, ಟೆಸ್ಟ್ ಮಾಡಿದ್ರು. ಇವತ್ತು ನೀರು ಬಿಟ್ಟೇ ಬಿಡ್ತೀವಿ, ರಾತ್ರಿ ಒಳಗೆ ಅದೆಲ್ಲತಕ್ಕಂಥ ಸಲಕರಣೆಗಳನ್ನ ರಿಮೂವ್ ಮಾಡ್ತಾ ಇದೀವಿ ನೀರನ್ನ, ಅಥವಾ ಇವತ್ತು ಮಿಸ್ ಆದ್ರೆ ನಾಳೆ ಬೆಳಿಗ್ಗೆಯಿಂದ ನೀರು ಬಿಡುವಂತ ಒಂದು ಭರವಸೆನ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ರಘುರಾಮರವನ್ನು ಕೊಟ್ಟರು. ಹಾಗಾಗಿ ನಾವೆಲ್ಲ ಒಂದು ಖುಷಿಯಿಂದ ಹೋಗ್ತಾ ಇದೀವಿ. ಈ ನಡುವೆ ಏನಾದರೂ ಜನಪ್ರತಿನಿಧಿಗಳು ತಮ್ಮ ಕಾಮಗಾರಿ ಮಾಡ್ಲಿಕ್ಕೆ ಗುತ್ತಿಗೆದಾರರನ್ನ ಓಲೈಸುವ ಕೆಲಸ ಮಾಡೋದಾದ್ರೆ ಅಂತೇಳಿ ಅದನ್ನು ಕೂಡ ಒಂದು ಮಧ್ಯೆ ಇನ್ ಮಿಡ್ಲ್ ಚರ್ಚೆ ಮಾಡಿದ್ವಿ. ಅದಕ್ಕೆ ಅವಕಾಶ ಇಲ್ಲ ಅಂತೇಳಿ ಅವರು ನಮಗೆ ತುಂಬಾ ಭರವಸೆ ಕೊಟ್ಟವ್ರೆ. ಈಗ ಆ ಭಾಗದ ರೈತರು ಏನೀಗ ಆಲ್ರೆಡಿ ಭತ್ತ ಹಾಕಿ ಏನಾದ್ರು ಒಣಗಿದೆಯಲ್ಲ ಒಟ್ಲು, ಅದಕ್ಕೆ ಏನಾದ್ರು ಪುನಃ ನಾಟಿ ಮಾಡೋಕ್ಕಾಗಲ್ಲ, ಅಲ್ಲಿ ಎರಡು ತಿಂಗಳಾಗಿರೋದ್ರಿಂದ ಆ ಒಟ್ಲು ಮಡಿ ಅವಕ್ಕೆಲ್ಲದಕ್ಕೂ ಈಗ ಪರಿಹಾರ ರೂಪದಲ್ಲಿ ಕೊಡ್ಬೇಕೀಗ ಅವರು ಏನು ಒಂದು ಎಕರೆಗೆ ಐವತ್ತು ಸಾವಿರ ಅಂತೇಳಿ ನಾವು ಟಾರ್ಗೆಟ್ ಇಟ್ಕೊಂಡಿದೀವಿ. ಕೊನೆ ಪಕ್ಷ ಒಂದು ಇಪ್ಪತ್ತೈದು ಸಾವಿರ ಪರಿಹಾರನ ಕೊಡೋ ವ್ಯವಸ್ಥೆ ಮಾಡಬೇಕು ಜಿಲ್ಲಾಡಳಿತ ಅಂತೇಳಿ ಈ ಮೂಲಕ ನಾವು ಒತ್ತಾಯ ಮಾಡ್ತೇವೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.